ವರ್ಷಕ್ಕೊಂದು ಮದುವೆಯಾಗುವ ಲಕ್ಕಿ ಮ್ಯಾನ್.
ಬಾಬಾರ ರಸಿಕ ನೋಡೆನ್ನ ಈ ತಳುಕ.
65ನೇ ವಯಸ್ಸಲ್ಲಿ 16 ಹೆಂಡತೀರು, 45 ಮಕ್ಕಳು. ಭಾರತ ಸೇರಿದಂತೆ ವಿಶ್ವದ ಬಹುತೇಕ ಕಡೆ ಹಿಂದೆಲ್ಲ ರಾಜ ಮಹಾರಾಜರು ಬಹಳಷ್ಟು ಹೆಂಡತಿಯರನ್ನ ಮದುವೆ ಆಗ್ತಿದ್ರಂತೆ. ಇಂದು ವಿರಳ ಅಂತಾನೆ ಹೇಳ್ಬೋದು. ಅಂಥದ್ರಲ್ಲೂ ಆಫ್ರಿಕಾ ಖಂಡದಲ್ಲಿ ಬಹುಪತ್ನಿತ್ವ ಜಾರಿಯಲ್ಲಿದೆ. ಅಲ್ಲಿನ ರಾಜನಿಗೆ ಬರೋಬ್ಬರಿ 16 ಹೆಂಡತಿಯರಿದ್ದಾರೆ. ಆಫ್ರಿಕಾ ಖಂಡವೇ ವಿಚಿತ್ರ ಆಚರಣೆ ವಾತಾವರಣವುಳ್ಳ ಪ್ರದೇಶ. ಅಲ್ಲಿನ ಉಡುಗೆ ತೊಡುಗೆ, ಆಹಾರ ಪದ್ಧತಿಯಲ್ಲೂ ಭಿನ್ನ. ಅಲ್ಲಿನ ಆಚರಣೆಗಳು ಮಾನವ ಜನಾಂಗಕ್ಕೆ ಅಚ್ಚರಿ ಉಂಟು ಮಾಡುತ್ತೆ. ಇಲ್ಲಿನ ರಾಜ ಪ್ರತಿ ವರ್ಷ ಹೊಸ ಮದುವೆ ಆಗ್ತಾನಂತೆ. ನಮ್ಮ ದೇಶದಲ್ಲಿ ಒಂದ್ ಹೆಣ್ಣು ಸಿಗ್ತಿಲ್ಲ ಅಂತ ಯುವಕರು ಗೋಳಾಡ್ತಾ ಇದ್ದಾರೆ. ಈ ರಾಜ ಮಾತ್ರ ವರ್ಷಕ್ಕೊಂದು ಹುಡುಗಿನ ಮದುವೆಯಾಗಿ ಸಂಸಾರ ಮಾಡ್ತಾನೆ. ಈ ರಾಜನ ಹೆಸರು ಮೂರನೇ ಎಂಸ್ವತಿ. ಇಲ್ಲಿನ ರಾಜರು ಪ್ರತಿ ವರ್ಷ ಸಾಂಪ್ರದಾಯಿಕ ಹಬ್ಬದ ದಿನ ಹೊಸ ಮದುವೆಯಾಗೋದು ವಾಡಿಕೆಯಂತೆ. ಅದರಂತೆ ಈತ ಈಗ 16 ಹೆಂಡತಿಯರು, 45 ಮಕ್ಕಳನ್ನ ಹೊಂದಿದ್ದಾನೆ. ಕೆಲವು ಹೆಂಡತಿಯರು ಈತನ ಜೊತೆ ಇಲ್ಲ, ಕೆಲವರು ಇದ್ದಾರೆ. ದಕ್ಷಿಣ ಆಫ್ರಿಕಾದಲ್ಲಿ ಹಲವಾರು ಸಣ್ಣ ಪುಟ್ಟ ರಾಷ್ಟ್ರಗಳಿವೆ. ಅಂಥದ್ರಲ್ಲಿ ಸ್ವಾಜಿ ಎನ್ನುವ ದೇಶದ ರಾಜ ಈತ. ಇಲ್ಲಿ ಉತ್ಸವದಲ್ಲಿ ನೃತ್ಯ ಮಾಡೋಕೆ ಅಂತ ಹುಡುಗಿಯರು ಬರ್ತಾರೆ. ಅವರಲ್ಲಿ ಈತ ಇಷ್ಟಪಟ್ಟವರನ್ನ ಮದುವೆ ಆಗ್ತಾನಂತೆ. ಒಪ್ಪಿಕೊಳ್ಳದಿದ್ರೆ ಕಠಿಣ ಶಿಕ್ಷೆ ಕೊಡ್ತಾರಂತೆ. ಕೆಲವು ಹುಡುಗಿಯರು ರಾಜನನ್ನ ಓಲೈಸಲಂತಾನೆ ಭರ್ಜರಿ ಡ್ಯಾನ್ಸ್ ಮಾಡ್ತಾರೆ. ದಕ್ಷಿಣ ಆಫ್ರಿಕಾದ ಮಾಜಿ ಅಧ್ಯಕ್ಷ ಜಾಕೋಬ್ ಜುಮಾ ಮಗಳು ನಮ್ಸಿಬೋ ಜುಮಾ ಎಂಸ್ವತಿಯ ಪ್ರಸ್ತುತ ಹೆಂಡತಿ. ಎಂಸ್ವತಿಯ ತಂದೆ ಶಬುಜಾ 1982ರಲ್ಲಿ ಮರಣ ಹೊಂದಿದ್ರು. ಅವರಿಗೂ ಕೂಡ 70ಕ್ಕೂ ಅಧಿಕ ಹೆಂಡತಿಯರು, 210ಕ್ಕೂ ಅಧಿಕ ಮಕ್ಕಳಿದ್ರಂತೆ. ಆ ಸಂಪ್ರದಾಯವನ್ನೇ 65 ವರ್ಷದ ಈಗಿನ ರಾಜ ಮುಂದುವರಿಸಿದ್ದಾನೆ.
ಮುಧೋಳದಲ್ಲಿ ಆರಂಭವಾಗಿದೆ high tech food centre Masala Chowk. ಶುದ್ಧ ಸಸ್ಯಾಹಾರಿ ಮಸಾಲಾ ಚೌಕ್ನಲ್ಲಿ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಸೇರಿದಂತೆ Chinese, rotis, chaats, juice, pizza, burger ಖಾದ್ಯಗಳನ್ನ ಸವಿಯುವ ಅವಕಾಶ. ಪಿಜ್ಜಾಗೆ ಬಳಸುವ ವಿಶೇಷ ಬ್ರೆಡ್ ಕೂಡ ಇಲ್ಲಿಯೇ ತಯಾರಿಸಲಾಗುತ್ತೆ. ನುರಿತ ಬಾಣಸಿಗರು, ಶುಚಿ ರುಚಿಗೆ ಕೊರತೆ ಇಲ್ಲ. ಉತ್ತಮ ಮತ್ತು ವಿಶಾಲವಾದ ಸ್ಥಳಾವಕಾಶವಿದೆ. ಬರ್ತ್ಡೇ, ಆನಿವರ್ಸರಿಯಂತಹ ಸಮಾರಂಭಗಳಿಗೆ ಪಾರ್ಟಿ ಹಾಲ್ ಕೂಡ ಇಲ್ಲಿದೆ. ಕುಟುಂಬ ಸಮೇತರಾಗಿ ಹೋಟೆಲ್ಗೆ ಭೇಟಿ ನೀಡಿದ್ರೆ ಇಲ್ಲೇ ಇರುವ ಫನ್ ಝೋನ್ನಲ್ಲಿ ಆಟವಾಡಿ ಎಂಜಾಯ್ ಮಾಡಬಹುದು. ಕಮ್ಮಿ ದರದಲ್ಲಿ ಗುಣಮಟ್ಟದ ಖಾದ್ಯಗಳಿಗೆ ಬೆಸ್ಟ್ ಹೋಟೆಲ್ ಅಂದ್ರೆ ಅದು ಮಸಾಲಾ ಚೌಕ್. ಸ್ಥಳ: ಫನ್ ಝೋನ್, ಬಳ್ಳೂರ್ ಆರ್ಸಿ ಹತ್ತಿರ, Lokapura road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.